ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ಜೈ ಶ್ರೀಕೃಷ್ಣ, ಜೈ ಮೂಕಾಂಬಿಕಾ. ಏನು ಶ್ರೀಕೃಷ್ಣ ಮೂಕಾಂಬಿಕಾ ಹೆಸರು ಹೇಳಿದರೆ ಟಕ್ಕನ್ ನೆನಪು ಬರೋದು ಯಾವುದು ನಮಗೆ? ಉಡುಪಿ ಡಿಸ್ಟಿಕ್, ಉಡುಪಿ ಡಿಸ್ಟಿಕ್. ಇವತ್ತು ಈ ವಿಡಿಯೋದಲ್ಲಿ ಉಡುಪಿ ಡಿಸ್ಟಿಕ್ಗೆ ಸಂಬಂಧಪಟ್ಟಿರುವ ಟ್ರೆಡಿಷ್ನಲ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಇಲ್ಲೆಲ್ಲ ನೋಡ್ತಾ ಇದ್ದೀವಿ, ಕುಂತಿದ್ದೀವಲ್ಲ, ಪಂಚಾಯತ್ ಮಾಡ್ತಾಯಿದ್ದೀವಿ. ಇದು ಪಂಚಾಯತ್ ಅಲ್ಲ, ಕಸ್ಟಮರ್ಸ್ ಬಂದಿದ್ದಾರೆ. ಆಂಧ್ರ, ತೆಲಂಗಾಣ, ಕರ್ನಾಟಕ ಕಡೆದಿಂದ ಕಸ್ಟಮರ್ಸ್ ಬಂದಿದ್ದಾರೆ. ಸೊ ನಾನು ಇವ್ರನ್ನ ಕೇಳ್ತಾ ಇದ್ದೀನಿ, ಕಂಪನಿ ಬಿಹೇವಿಯರ್ ಹೆಂಗಿದೆ, ಇವರು ಹೆಂಗೆ ತೋರಿಸ್ತಾ ಇದ್ದಾರಾ, ಮತ್ತು ಬ್ಯಾಂಗ್ಳೂರು, ಹೈದ್ರಾಬಾದ್ ಹತ್ತಿರ ಅಲ್ಲ, ಇಲ್ಲಿಗೆ ಬಂದಿದ್ದೀರಾ, ಕಲೆಕ್ಷನ್ ಹೆಂಗಿದೆ, ರೇಟ್ ಹೆಂಗಿದೆ ಅಂತ. ಇಲ್ಲಿ ನನ್ನ ಪಕ್ಕದಲ್ಲಿ ಕುಂತಿರುವ ಮೇಡಮ್ ರಾಜೇಶ್ವರಿ ಮೇಡಮ್ ಅಂತ. ಸೊ ಶಾಪ್ ಕಡೆದಿಂದ ಕಂಪನಿ ಎಕ್ಸಿಕ್ಯೂಟಿವ್ ಅವರು. ಸೊ ಆ ಮೇಡಮ್ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ಮೇಲೆ ಇರೋದು ಆ ಮೇಡಮ್ ನಂಬರೇ. ಈ ಶಾಪ್ ಹೆಸರು ಬಂದು ಸೀರೆಗಳಿಗೆ ತವರು ಮನೆ ಆಗಿರುವ ಸೂರತ್ ಮಹಾನಗರದಲ್ಲಿ ಅತಿ ದೊಡ್ಡ ಸೌತ್ ಇಂಡಿಯಾ ಮ್ಯಾನುಫ್ಯಾಕ್ಚರ್ ಆಗಿರುವ saboori fashion ಕಡೆಯಿಂದ ಕಲೆಕ್ಷನ್ ನೋಡೋಣ, ಇನ್ನು ಶುರು ಮಾಡೋಣ. ಮತ್ತು ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಇನ್ನು ಕಲೆಕ್ಷನ್ ಶುರು ಮಾಡೋಣ. ಡೈಲಿ ವೇರ್ ಸ್ಯಾರೀಸ್ ಕಲೆಕ್ಷನ್ ಇಲ್ಲಿ 105 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಇದು ನೋಡ್ತಾ ಇದ್ದೀರಲ್ಲ, ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ. ಡಿಸೈನ್ ತುಂಬ ಅವೈಲೇಬಲ್ ಇದೆ. ಡಿಸೈನ್ಗಾಗಿ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ. ಇವೆಲ್ಲ ಕೂಡ ಸೆಟ್ ಟು ಸೆಟ್ ತಗೋಬೇಕಾಗತ್ತೆ. ಸೆಟ್ ಟು ಸೆಟ್ ತಗೋಬೇಕಾಗತ್ತೆ ಅಂತಂದರೆ ಬಂಡಲ್ ತಗೋಬೇಕಾಗತ್ತೆ. ಒಂದು ಬಂಡಲ್ದಲ್ಲಿ 12 ಸ್ಯಾರೀಸ್ ಇರುತ್ತೆ. 12 ಸ್ಯಾರೀಸ್ದಲ್ಲಿ 3 ಡಿಸೈನ್ ಇರುತ್ತೆ, 3 ಡಿಸೈನ್. ಇನ್ನು ಒಂದೊಂದು ಡಿಸೈನ್ದಲ್ಲಿ 4-4 ಸ್ಯಾರೀಸ್ ಇರುತ್ತೆ. ನೆಕ್ಸ್ಟ್ ಸ್ಯಾರೀಸ್ ಬಂದು chiffon sarees 130 rupees with blouse with pallu ಬರುತ್ತೆ. ಜೆನ್ಯೂನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಹೆದರ್ಕೋಬೇಕಾಗಿರುವ ಅವಶ್ಯಕತೆ ಇಲ್ಲ. ಆರಾಮಾಗಿ ಮನೇಲಿ ಕುಂತ್ಕೊಂಡು ಆರ್ಡರ್ ಮಾಡ್ಬೋದು. ನೆಕ್ಸ್ಟ್ ಕಲೆಕ್ಷನ್ 140 ರೂಪಾಯಿ. ಇದು ಬಂದು ಜಾರ್ಜೆಟ್ ಬಟ್ಟೆ, ಎಲ್ಲ ಕೂಡ ಹೂವಿನ ಪ್ಯಾಟ್ರನ್, ಡಿಸೈನ್ ಕೂಡ ತುಂಬ ಅವೈಲೇಬಲ್ ಇದೆ. ಜಾಸ್ತಿ ಡಿಸೈನ್ಗಾಗಿ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇದು ಬಂದು ಬ್ಲೌಸ್ ಡಿಸೈನ್ಸ್, ತುಂಬ ಡಿಸೈನ್ ಅವೈಲೇಬಲ್ ಇದೆ. ಮಿನಿಮಮ್ ಆರ್ಡರ್ 10,000 ರುಪೀಸ್ ಇರುತ್ತೆ. ನೆಕ್ಸ್ಟ್ ಕಲೆಕ್ಷನ್ ಹೂವಿನ ಪ್ಯಾಟ್ರನ್ದಲ್ಲಿ ಬಂದಿರುವ ಕಲೆಕ್ಷನ್. ಇವೆಲ್ಲ ಕೂಡ ಕರ್ನಾಟಕ ನಂಬರ್ 1 ಮ್ಯಾನುಫ್ಯಾಕ್ಚರರ್ ಸೂರತದಿಂದ ನಂಬರ್ 1 ಕಲೆಕ್ಷನ್. ಇವೆಲ್ಲ ಕೂಡ ಉಡುಪಿ.
ಜಿಲ್ಲೆದಲ್ಲಿ ಉಡುಪಿ ಆಗಲಿ, ಕಾರ್ಕಳ ಆಗಲಿ, ಕುಂದಾಪುರ ಆಗಲಿ, ಹೆಬ್ರಿ ಆಗಲಿ, ಬೈಂದೂರು ಆಗಲಿ, ಕೌಪ್ ಆಗಲಿ, ಇದೇ ಥರ ಎಲ್ಲ ಕೂಡ ಇವೆಲ್ಲ ಕೂಡ ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟಿರುವ ತುಂಬ ತುಂಬ ಟ್ರೆಡಿಷ್ನಲ್ ಕಲೆಕ್ಷನ್ಸ್ ಇವೆಲ್ಲ ಅಂತ ಹೇಳ್ಬೋದು. ಇವತ್ತು ಈ ವಿಡಿಯೋದಲ್ಲಿ ಸೀರೆಗಳಿಗೆ ತವರು ಮನೆ ಆಗಿರುವ ಸೂರತ್ ಮಹಾನಗರದಲ್ಲಿ ಎಷ್ಟೋ ಜನ ನನಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಅಣ್ಣ ನಮ್ಮ ಜಿಲ್ಲೆಗೆ ಪ್ರತ್ಯೇಕವಾಗಿರುವ ಕಲೆಕ್ಷನ್ ತೋರಿಸಿ ಅಂತ. ಆ ಸಂದರ್ಭದ ಭಾಗದಲ್ಲಿ ನಿನ್ನ ನಾವು ಉತ್ತರ ಕನ್ನಡ ಜಿಲ್ಲೆ ಕಲೆಕ್ಷನ್ ತೋರಿಸಿದ್ದೀವಿ. ಇವತ್ತು ಬಂದು ಉಡುಪಿ ಸ್ಟೈಲಲ್ಲಿ ಬಂದಿರುವ ಕಲೆಕ್ಷನ್ ತೋರಿಸ್ತಾ ಇದ್ದೀವಿ. ಕುಂದಾಪುರದಿಂದ ಆದರೆ ಇಲ್ಲಿ ಸಿಕ್ಕಾಪಟ್ಟ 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 ಜನ ಇಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕುಂದಾಪುರ, ಉಡುಪಿ ಆಗಲಿ, ಕಾರ್ಕಳ ಆಗಲಿ, ಕೌಪ್ ಆಗಲಿ, ಬೈಂದೂರು ಆಗಲಿ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಇವು ಹೆಂಗಿರುತ್ತೆ ಅಂತಂದರೆ ನಮ್ಮ ಸೈಂಟ್ ಮೇರೀಸ್ ಐಸ್ಲ್ಯಾಂಡ್ ಇದೆ ಅಲ್ವಾ, ಅಷ್ಟು ಕೂಲಾಗಿ ಸ್ಮೂತಾಗಿ ಐಸ್ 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 ಕಲರ್ದಲ್ಲಿ ಇದ್ದಂಗೆ ಈ ಕಲೆಕ್ಷನ್ ಎಲ್ಲ ಇರುತ್ತೆ. ಮತ್ತು ಇಷ್ಟುವರೆಗೆ ನೀವು ನೋಡಿರುವ ಈ ಕಲೆಕ್ಷನ್ ಎಲ್ಲ ಕೂಡ ಡೈಲಿ ವೇರ್ ಕಲೆಕ್ಷನ್. 105 ರೂಪಾಯಿದಿಂದ ಹಿಡ್ಕೊಂಡು 250 ರೂಪಾಯಿ ಮಧ್ಯದಲ್ಲಿ ತೋರಿಸಿದ್ದೀವಿ. ಪ್ರತಿಯೊಂದು ಅದಕ್ಕೆ ರೇಟ್ ಹೇಳೋಕ್ಕಾಗಲಿಲ್ಲ. ಅದಕ್ಕಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಪರ್ಫೆಕ್ಟ್ ರೇಟ್ ಬರುತ್ತೆ. ಬಟ್ ಇಲ್ಲಿವರೆಗೆ ತೋರಿಸಿರುವ ಈ ಡೈಲಿ ವೇರ್ ಕಲೆಕ್ಷನ್ ತುಂಬ ಕಮ್ಮಿನೇ. ಡಿಸೈನ್ ತುಂಬ ಡಿಸೈನ್ ಅವೈಲೇಬಲ್ ಇದೆ. 5000 ಅಬೌವ್ ಡಿಸೈನ್ಸ್ ಅವೈಲೇಬಲ್ ಇದೆ. ಅವೆಲ್ಲ ನೀವು ನೋಡಬೇಕು ಅಂತಂದರೆ ಒಂದು 2 ಲಕ್ಷ 3 ಲಕ್ಷ ರೂಪಾಯಿ ದುಡ್ಡು ಇಟ್ಕೊಂಡು ಸೂರತ್ತಿಗೆ ಬನ್ನಿ. ಇಲ್ಲ 2 ಲಕ್ಷ 3 ಲಕ್ಷ ಇಲ್ಲ, ನಮ್ಮ ಹತ್ರ 20,000 ಇದೆ, 30,000 ಇದೆ, ಹೆಂಗಣ ಅಂತಂದರೆ ಏನು ಟೆನ್ಷನ್ ತಗೋಬೇಡ. ಆರಾಮಾಗಿ ವಿಡಿಯೋ ಮೇಲಿರುವ ನಂಬರ್ನ ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಳ್ಳಿ, ವಾಟ್ಸಪ್ ವೀಡಿಯೋ ಕಾಲ್ ಮಾಡಿ. ಇವರು ಇಲ್ಲಿ ನೀವು ವಾಟ್ಸಪ್ ವೀಡಿಯೋ ಕಾಲ್ದಿಂದ ಈ ಶಾಪನ್ನು ನೋಡಿ. ನಾನಿರೋದು ಲೋಕಲ್ದಲ್ಲೇ, ನಾನು ನೋಡಿದ್ದೀನಿ, ವಿಸಿಟ್ ಮಾಡಿದ್ದೀನಿ. 5 ವರ್ಷದಿಂದ ಈ ಶಾಪಿಗೆ ಸಂಬಂಧಪಟ್ಟಿರುವ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೀವು ಭಯಪಡಬೇಕಾಗಿರುವ ಕಲೆಕ್ಷನ್ ಇಲ್ಲ. ನೆಕ್ಸ್ಟ್ ಬಂದು ವರ್ಕ್ ಬ್ಲೌಸ್ ಕಾನ್ಸೆಪ್ಟಲ್ಲಿ ಸೀರೆ. ವರ್ಕ್ ಬ್ಲೌಸ್ ಕಾನ್ಸೆಪ್ಟಲ್ಲಿ ಸೀರೆ ಇದು. ಇದರಲ್ಲಿ ಕೂಡ ತುಂಬ ಡಿಸೈನ್ ಅವೈಲೇಬಲ್ ಇದೆ. ವರ್ಕ್ ಬ್ಲೌಸಲ್ಲಿ ವಾಟರ್ ಸೀಕ್ವೆನ್ಸಿ ವರ್ಕು, ಕೆಲವೊಂದು ಅದರಲ್ಲಿ ಥ್ರೆಡ್ ವರ್ಕು, ಕೆಲವೊಂದು ಅದರಲ್ಲಿ ಥ್ರೆಡ್ ವರ್ಕು ಮತ್ತು ಸೀಕ್ವೆನ್ಸಿ ವರ್ಕು, ಕೆಲವೊಂದು ಅದರಲ್ಲಿ ಮತ್ತು ಸಿರೋಸ್ಕಿ ವರ್ಕು, ಈ ಥರ ವರ್ಕ್ ಬ್ಲೌಸ್ ಕಾನ್ಸೆಪ್ಟದಲ್ಲಿ ಸಿಕ್ಕಾಪಟ್ಟ ಬೇಜನ ಕಲೆಕ್ಷನ್ ಇದೆ. ಇವು 210 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. 210ದಿಂದ 500 ರೂಪಾಯಿ ಮಧ್ಯದಲ್ಲಿ ಸೂಪರ್ ಸುಂದರವಾಗಿರುವ ಎಷ್ಟೋ ಕಲೆಕ್ಷನ್ ನೀವು ನೋಡ್ಬೋದು. ಇವೆಲ್ಲ ಕೂಡ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸೂಪರಾಗಿ ಸೋಲ್ಡ್ ಔಟ್ ಆಗುತ್ತೆ. ಮತ್ತು ಉಡುಪಿದಿಂದ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ನಿಮ್ಮ ಬಿಸ್ನೆಸ್ ಮನೇಲಿ ಕುಂತ್ಕೊಂಡು ಮಾಡ್ತಾಯಿದ್ದೀರಾ ಅಥವಾ ಬಜಾರ್ದಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀರಾ, ಸೊ ಒಮ್ಮೆ ಈ ಫ್ಯಾಕ್ಟ್ರಿ ಅವ್ರ ಜೊತೆ ನೀವು ಟೈಅಪ್ ಆಗಿ ಮತ್ತು ತುಂಬ ಬೆನಿಫಿಟ್ ಬರುತ್ತೆ. ಬರೀ ಉಡುಪಿಗೊಂದೇ ಅಲ್ಲ, ಇಡೀ ಕರ್ನಾಟಕ ಕೂಡ ಈ ಸೀರೆ ಬಳಸುತ್ತೆ. ಬಟ್ ಜಾಸ್ತಿ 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 ಕಾನ್ಸಂಟ್ರೇಷನ್ ಈ ಸೀರೆ ಅದು ನಮ್ಮ ಕುಂದಾಪುರ, ಉಡುಪಿ, ಕಾರ್ಕಳ ಆ ಸೈಡ್ ಈ ಥರ ಸೀರೆ ಜಾಸ್ತಿ ಉಡ್ತಾರೆ. ತುಳು ಭಾಷಾ, ತುಳು ಸಂಪ್ರದಾಯ, ಓಕೆ, ಅವರೆಲ್ಲ ಉಟ್ಟಂತಹ ಕಲೆಕ್ಷನ್ ಇವರು. ಅವ್ರಿಗೆ ಹೆಂಗಿರಬೇಕು ಅಂತಂದರೆ ಸ್ವಲ್ಪ ಟ್ರೆಡಿಷನ್ ಆಗಿ ಇರಬೇಕು. ಈ ಭೂಮಿದಲ್ಲಿ ಯಾರೂ ಆ ಸೀರೆ ಉಟ್ಟಿರಬಾರ್ದು, ಫಸ್ಟ್ ಡಿಸೈನ್ ಅವ್ರಿಗೆ ಬೇಕು. ಅದಕ್ಕಾಗಿ ಆ ಜಿಲ್ಲೆಗೆ ಸಂಬಂಧಪಟ್ಟಿರುವ ಕಲೆಕ್ಷನ್ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬೇರೆ ಬಾಗಲಕೋಟೆ, ಬಿಜಾಪುರ, ಇಡೀ ಕರ್ನಾಟಕ ಅಲ್ಲ, ಸೌತ್ ಇಂಡಿಯಾದಲ್ಲಿ ಕೂಡ ಇವತ್ತು ಈ ಕಲೆಕ್ಷನ್ ತುಂಬ ಟ್ರೆಡಿಷನ್ ಆಗಿ ನಡೀತಾ ಇದೆ. ಇದು ಹಿಪ್ ಬೆಲ್ಟ್ ಸ್ಯಾರೀಸ್ ರೀ. ಇದು ಹಿಪ್ ಬೆಲ್ಟ್ ಸ್ಯಾರೀಸ್ ಬರೀ 270 ರೂಪಾಯಿ. ಇದರಲ್ಲಿ ಕೂಡ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಇದಕ್ಕೆ ಬೆಲ್ಟ್ ಕೂಡ ಬರುತ್ತೆ. ಸೀರೆ, ಬ್ಲೌಸು ಮತ್ತು ಹಿಪ್ ಬೆಲ್ಟ್, ಬೆಲ್ಟ್ ನಡುವೆ ಕಟ್ಕೊಂತಾರಲ್ಲ ಆ ಬೆಲ್ಟ್ ಕೂಡ ಬರುತ್ತೆ. ಡಿಸೈನ್ ತುಂಬ ಅವೈಲೇಬಲ್ ಇದೆ. ಇವೆಲ್ಲ ಕೂಡ 210 ರೂಪಾಯಿದಿಂದ 500 ರೂಪಾಯಿ ಮಧ್ಯದಲ್ಲಿರುವ ಕಲೆಕ್ಷನ್. ಇನ್ನು ನೆಕ್ಸ್ಟ್ ಡೋಲಾ ಸಿಲ್ಕ್ ಮತ್ತು ಲೆನಿನ್ ಕಾಟನ್ ಸೀರೆ ಬೇಕು ಅಂತ ಅಂದ್ಕೊಂಡಿದ್ದವ್ರಿಗೆ ಇದು ನೋಡಿ, ಕಾಟನ್ ಸೀರೆ, ಲೈಟ್ ಕಲರ್, ಐಸ್ಲ್ಯಾಂಡ್ ಕಲರ್, ನಮ್ಮ ಸೇಂಟ್ ಮೇರಿಸ್ ಐಸ್ಲ್ಯಾಂಡ್ ಕಲರ್ ಇದು. ನೆಕ್ಸ್ಟ್ ಇನ್ನೊಂದು ಬಂದು ಡೋಲಾ ಸಿಲ್ಕ್ ಸ್ಯಾರೀಸ್. ಇವು ಬಂದು ಬರೀ 220 ರೂಪಾಯಿದಿಂದ ಸ್ಟಾರ್ಟ್ ಆಗಿ 500 ರೂಪಾಯಿ ಮಧ್ಯದಲ್ಲಿ. ಇದರಲ್ಲಿ ಕೂಡ ಸೂಪರ್ ಸುಂದರವಾಗಿರುವ beautiful collection. Direct Surat Naagu Kannada YouTube channel Surat ಮಹಾನಗರದಿಂದ ಫ್ಯಾಕ್ಟ್ರಿಗಳನ್ನ ನಿಮ್ಮ ಮನೆಗೆ ತರ್ತಾ ಇದೆ. ಆರಾಮಾಗಿ ಬಿಸ್ನೆಸ್ ಮಾಡಿ, ಭಯಪಡಬೇಕಾಗಿರುವ ಕೆಲಸ ಇಲ್ಲ. ನಮ್ಮ ಚಾನಲ್ದಲ್ಲಿ ಬರೋ ಪ್ರತಿಯೊಂದು ಫ್ಯಾಕ್ಟ್ರಿ ಔಟ್ಲೆಟು, ಮ್ಯಾನುಫ್ಯಾಕ್ಚರರ್ಸು, ಈ ಕಾರ್ಖಾನ ಎಲ್ಲ ಕೂಡ ನಿಮಗೆ ಕ್ಯಾಶ್ ಆನ್ ಡೆಲಿವರಿದಿಂದ ಕೂಡ ನಿಮಗೆ ಸಪ್ಲೈ ಮಾಡುತ್ತೆ. ಓಕೆ, ಬೆಂಗಳೂರು ಚಿಕ್ಕಪೇಟೆಗಿಂತ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಓಕೆ, 100% ಖಂಡಿತ ಮಾರ್ಜಿನ್ ಬರುತ್ತೆ. ನಿಮ್ಮ ಹತ್ರ ಒಂದು 10,000 ರೂಪಾಯಿ ಇದೆ ಅಂತಂದರೆ ಆ ಬಂಡವಾಳ ಇಲ್ಲೇ ಹಾಕಿ 10,000 ರೂಪಾಯಿ ಸೀರೆ ತಗೊಳ್ಳಿ. ವಿತಿನ್ ಒಂದು ಮಂತಲ್ಲಿ ಅದು 20,000 ರೂಪಾಯಿ ಆಗುತ್ತೆ. ಅಷ್ಟು ಸುಂದರವಾಗಿರುವ collection. Next concept silk concept. ಈ ಸಿಲ್ಕ್ ಕಾನ್ಸೆಪ್ಟು 200 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಅದು ಕಾಟನ್ ಮಿಕ್ಸ್ ಸಿಲ್ಕ್ದಲ್ಲಿ ಬರುತ್ತೆ. ಇದು ನೋಡಿ ಸ್ವಲ್ಪ ಹೆವಿ ಕಲೆಕ್ಷನ್. ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಸಿಲ್ಕ್ ಸ್ಯಾರೀಸ್ ಕಲೆಕ್ಷನ್ ಎಲ್ಲ ಕೂಡ 600 ಮಧ್ಯದಲ್ಲಿ ಡಿಜಿಟಲ್ ಪ್ರಿಂಟೆಡ್ ಸ್ಯಾರೀಸ್ ಮತ್ತು ಆಲ್ ಓವರ್ದಲ್ಲಿ ಫ್ಲವರ್ ಪ್ಯಾಟರ್ನ್ ಬಂದಿದೆ. ದೊಡ್ಡ ಫ್ಲವರ್ ಇದೆ. ಇದರಲ್ಲಿ ನಿಮಗೆ ಚಿಕ್ಕ ಫ್ಲವರ್ ಬೇಕು ಅಂತಂದರೆ ಕೂಡ ಅದು ಕೂಡ ಸಿಗುತ್ತೆ. ಇನ್ನು ಆ್ಯನಿಮಲ್ಸ್ ಬೇಕು ನಮಗೆ, ನೆವಲಿ ಬೇಕು, ಇಲ್ಲಂತಂದರೆ ಕೋಯಿಲೆ ಬೇಕು, ಇಲ್ಲಂತಂದರೆ ಪ್ಯಾರೆಟ್ ಬೇಕು, ಹಂಸ ಬೇಕು, ಎಲ್ಲ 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 ಬೇಕಂತಂದರೆ ಕೂಡ ಡಿಸೈನ್ಸ್ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ನೀವು ಪಟಾಪಟ್ ನೋಡಿ. ಇನ್ನು ಒಂದು ಫೈನಲ್ ಆಗಿ ಹೇಳೋದೇನು ಅಂತಂದರೆ, ಒಂದು ಫ್ಯಾಕ್ಟ್ರಿಯನ್ನು ನಾನು 10 ನಿಮಿಷದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲಮ್ಮ. ಅದಕ್ಕಾಗಿ saboori fashion ವಿಡಿಯೋ ವಾರ ವಾರ ಬರ್ತಾ ಇರುತ್ತೆ, ನೋಡ್ತಾ ಇರ್ರಿ, ಕಾಲ್ ಮಾಡ್ತಾ ಇರ್ರಿ. ನೀವು ಬಿಸ್ನೆಸ್ ಮಾಡ್ತೀರಾ ಎಲ್ಲ ಸದ್ಯದಲ್ಲಿ ಪಕ್ಕ ಸೈಡ್ಗೆ ಇಕ್ಕಿ ಒಮ್ಮೆ ವಿಡಿಯೋದಲ್ಲಿರುವ ನಂಬರ್ಗೆ ನಿಮ್ಮ ವಾಟ್ಸಪ್ಪಲ್ಲಿ ಸೇವ್ ಮಾಡಿಕೊಂಡು ಅವ್ರಿಗೆ ಹಾಯ್ ಅಂತ ಮೆಸೇಜ್ ಮಾಡಿ, ಪ್ಲೀಸ್ ಸೇವ್ ನಮ್ಮ ನಂಬರ್ ಅಂತ ಮೆಸೇಜ್ ಮಾಡಿ, ನಿಮ್ಮ ನಂಬರ್ ಸೇವ್ ಮಾಡ್ಕೊತಾರೆ. ಅವರು ಡೈಲಿ ಡೈಲಿ ತಯಾರು ಮಾಡೋಂತಹ ಕಲೆಕ್ಷನ್ ವಾಟ್ಸಪ್ ಸ್ಟ್ಯಾಟಸ್ದಲ್ಲಿ ಹಾಕ್ತಾರೆ. ಅವು ಕೂಡ ನೀವು ನೋಡಬೇಕು. ಡೈಲಿ ಹೋಗಿ ನಾನು ಸಬೂರಿ ಫ್ಯಾಷನ್ನಿಂದ ವೀಡಿಯೋ ಮಾಡಬೇಕಂತಂದರೆ ನನಗೊಂದೊಂದು ಸರಿ ಆಗೋದಿಲ್ಲ. ನೀವು ಆ ಥರ ಕೂಡ ಈ ಕಂಪನಿನ ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ನೆಕ್ಸ್ಟ್ ಇದೆ, ಎಷ್ಟು ಸುಂದರವಾಗಿದೆ ಈ ಕಲೆಕ್ಷನ್. ಬರೀ ಇದು ಬಂದು 500 ರೂಪಾಯಿ, ಬರೀ 500 ರೂಪಾಯಿ. 500 ರೂಪಾಯಿ ಅಂತಂದರೆ ನೀವು ಆರಾಮಾಗಿ 1500 ರೂಪಾಯಿ ಓಪನ್ ಚಾಲೆಂಜ್, Surat Naagu open challenge ಮಾಡ್ತಿದ್ದಾನ, ನೀವು 1500 ರೂಪಾಯಿ ಆರಾಮಾಗಿ ಸೇಲ್ ಮಾಡ್ಕೋಬೋದು, 1 ರೂಪಾಯಿ ಕೂಡ ಕಮ್ಮಿ ಇಲ್ಲ. ಸೊ ನಾನು ಹೇಳಿದ್ದೀನಲ್ಲ, ನೆಕ್ಸ್ಟ್ ಬರ್ಡ್ಸ್ ಕಾನ್ಸೆಪ್ಟಲ್ಲಿ ಇದ್ರ ಮೇಲೆಲ್ಲ ಕೂಡ ಪ್ಯಾರೆಟ್ಸ್ ಬಂದಿದೆ. ನೆಕ್ಸ್ಟ್ ಚೆಕ್ಸ್ ಪ್ಯಾಟ್ರನ್ದಲ್ಲಿ ಬೇಕು, ಚೆಕ್ಸ್ ಪ್ಯಾಟ್ರನ್ದಲ್ಲಿ ಅಂತಂದರೆ ಅದು ಕೂಡ ಕಲೆಕ್ಷನ್ ಸೂಪರ್ ಆಗಿರುವ ಕಲೆಕ್ಷನ್. ಇಲ್ಲಿ ಕಾಪರ್ ಜರಿ ಬಾರ್ಡರ್ ಬೇಕಾ, ಸಿಲ್ವರ್ ಜರಿ ಬಾರ್ಡರ್ ಬೇಕಾ, ಗೋಲ್ಡನ್ ಜರಿ ಬಾರ್ಡರ್ ಬೇಕಾ, ಪ್ಲೈನ್ ಸ್ಯಾರೀಸ್ ಬೇಕಾ, ಡಿಸೈನರ್ ಸ್ಯಾರೀಸ್ ಬೇಕಾ, ಎಲ್ಲ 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 ರೀತಿ ಸೀರೆಯಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಒಮ್ಮೆ ಕಾಲ್ ಮಾಡಿ, ಮೇಡಮ್ ಅವ್ರ ಜೊತೆ ಮಾತಾಡಿ. ಸೊ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸಿದೆ ಅಂತ ಒಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರದಿಂದ. Bye bye, good night.